ಸಂಘಟನೆ, ಆ ಸಮಾಜ ಈ ಸಮಾಜ ಅನ್ನೋ ಒಂದು ಸಂಕುಚಿತ ಶಬ್ದವನ್ನು ನಾನು ಬಳಸದೆ, ನಾನು ಇವತ್ತಿನ ದಿನ ನಮ್ಮ ತಾಯಂದಿರ ಕುಟುಂಬ, ತಮ್ಮ ಗಂಡಂದರ ಒಂದು ಸಂಸಾರ ಹಾಳಾಗುತ್ತೆ, ಮಕ್ಕಳ ಸಂಸಾರ ಹಾಳಾಗ್ತದೆ. ಇವತ್ತಿನ ದಿನ ಏನದ ಆ ಒಂದು ಅಕ್ರಮದ ವಿರುದ್ಧ ಧ್ವನಿ ಎತ್ತಿದ್ದೆ ಇವತ್ತು ಸಮಾಜದಲ್ಲಿ ಅವರಿಗೆ ಒಂದು ಕಂಟಕ ಆಗಿ ರೂಪುಕೊಂಡದ. ಒಂದು ಇವತ್ತಿನ ದಿನ ನಮ್ಮ ತಂದೆ ತಾಯಂದಿರು ಇವತ್ತೇನದ ಮನೆಯಲ್ಲಿ ಹೊರಗೆ ಬಂದು ಸಂಸಾರ ಮಾಡುವ ಒಂದು ಭಯದ ವಾತಾವರಣ ಇರುವಾಗ ಒಂದು ಧ್ವನಿ ಎತ್ತಿದ್ದಕ್ಕಾಗಿ ಇವತ್ತಿನ ದಿನ ಅಧಿಕಾರಿಗಳೇನದ ನಮ್ಮ ತಾಯಂದಿರ ಮೇಲೆ ಒಂದು ನಾನ್ ಬೇಲೇಬಲ್ ಕ್ರಿಮಿನಲ್ ಏನ್ ಮೊಕದ್ದಮೆ ದಾಖಲೆ ಮಾಡೋದ್ರ ಮೂಲಕ.
ಪೊಲೀಸ್ ಸರ್, ನಾವು ತಹಸೀಲ್ ಆಫೀಸಿಗೆ ಬಂದೇವ್ರಿ. ಬಂದು ನಾವು ಹೋರಾಟ ಮಾಡೀವ್ರಿ. ಹೋರಾಟ ಮಾಡಿ ನಾವು ಏನದ ಕೀಲಿ ಹಾಕ್ಬೇಕು, ಗೇಟ್ ಹೊಡೆದ್ರತ್ತಂದ್ರಿ. ನಾವು ಗೇಟ್ ಹೊಡೆದಿಲ್ಲ, ಏನು ಹೊಡೆದಿಲ್ಲ. ನಾವು ನಮ್ಗೆ ಕೊನೆ ನಾವು ಬಂದು ನಾವು ಏನಾರ ಕಾರ್ ಹಾಕೊಂಡು ಹೊರಗೆ ಎರಡು ಸಲ ಬಂದೇವ್ರಿ. ಗಾಡಿ ಮುಗಿಸ್ಕೊಂಡು 200 ರೂಪಾಯಿ ಕೂಲಿ ಬಿಟ್ಟು ಎಲ್ಲ ಬಂದೇವ್ರಿ ಸರ್. ಬಂದು ನಾವು ಏನಾರ ಹೋರಾಟ ಎರಡು ಸಲ ಬಂದ್ರಿ, ಕೀ ಹಾಕೋಲಾಗ್ಯಾರ ಅಂತೇಳಿ, ಒಟ್ಟೆ ದಾರು ಮಾಡಲಾಗ್ಯಾರ ಅಂತೇಳಿ ಮತ್ತೆ ಮೂರನೇ ಸಲಕ್ಕೆ ಏನಾರ ಕೀಲಿ ಹಾಕೊಂಡು ಹೆಣ್ಮಕ್ಳು ಕೂತೀವ್ರಿ ಸರ್. ಕೀಲಿ ಹಾಕೊಂಡು ಕೂತ್ರಿ ಏನು ಮಾಡಿದ್ರಿ? ರೋ ಬೋಸಡಿ ಮಕ್ಕ ರೇವಣ ಪೊಲೀಸ್ ಏನಂದ್ರಿ, ಹೊಸ ಮನೆ ಪೊಲೀಸರು ಬಂದ್ರಿ. ಬರೋಣ ದಾಖಲೆ ಖಾಲಿ ಮೇಲೆ ಬಿದ್ದು ಒದ್ದಾಡಕತ್ತೀನಿ ರೀ. ಒದ್ದಾಡಕತ್ತನ ಏ ಒದ್ದಾಡ ಜಾಸ್ತಿ ಮಟ್ಟೆ ಹೋಗಿ ಅಷ್ಟು ಚಕ್ರ ಬಂದು ಬಿದ್ದೀನಿ ರೀ. ಬೀಳ ಸಿಲಿ ಸರ್ ಏನದ ನನಗೆ ತೊಡಿ ಮೇಲೆ ಹಾಕೊಂಡು ನೀರು ಹಾಕ್ಲಿಕತ್ತೀನಿ ರೀ. ನೀರು ಹಾಕ್ಲಿಕತ್ತನ ನಾ ಏನು ಮಾಡೀನಿ ರೀ? ಹೊಸ ಮಂದಿ ನೀರು ಹಾಕ್ಲಿಕತ್ತನ, ಆಂಬುಲೆನ್ಸ್ ತೊಗೊಂಬರ್ರಿ, ಆ ಪೊಲೀಸರು ಗಾಡಿ ತೊಗೊಂಬರ್ಲಿಕತ್ತೀರಿ ಅಂತ ಅರು ಆಯ್ತು ರೀ. ನನಗೆ ಅರು ಆಗ್ಯದಪ್ಪ, ಬ್ಯಾಡ ಅಂತ ಎದ್ದು ಕೂತೀನಿ ಸರ್. ಎದ್ದು ಕೂತು ಏನು ಮಾಡೀನಿ ನಮ್ಮ ಎದ್ದು ಕೂತು ಅಂದ್ರೆ ಬಿಸಿ ಊಟ ಚಾ ಪೊಲೀಸರು ತಂದು ಕೊಟ್ಟರು, ಕುಡ್ದಿನಿ ರೀ. ಕುಡ್ದು ಹೊಸ ಮಂದಿ ದವಾಖಾನಿಗೆ ಹೋಗಿ ಆಫೀಸ್ಗತೆ ಸಿಕ್ತಾಗ ಬೈದು ಬಾಕನೆ ಒತ್ತಾನೆ ಸರ್. ನನಗೆ 2000 ರೂಪಾಯಿ ಹಾಕಿ ದವಾಖಾನಿಗೆ ಹೊಸ ಮಂದಿ ಗಾಡಿ ಐತಿ, ಮತ್ತೆ ಗಾಡಿಯಾಗ ಬಂದು ಬಿದ್ದೀನಿ ರೀ. 200 ರೂಪಾಯಿ ಹೊಸ ಮಂದಿ ಹೆಣ್ಮಕ್ಳು 20 ಮಂದಿ ಹೆಣ್ಮಕ್ಳು 200 ರೂಪಾಯಿ ಕೊಟ್ಟ ದವಾಖಾನೆ ತೋರ್ಸ್ಕೊಂಡೆ ಹೋಗ್ಯಾರಿ. ನನ್ನ ಪರಿಸ್ಥಿತಿ ಗಂಭೀರವಾಗಿ
ಏನ್ ಹೆಸರಮ್ಮ ನಿಮ್ದು?
ನಾ ತ್ರಾಸಿದ್ರಿ. ನಮ್ಮ ಮನೆಗೆ ಊಟ ಆಗಿ ಬಂದಿರಿ ಸರ್. ನನಗೆ
ಹೆಸರು ಮರಿಯಮ್ಮ ಬಿರಾದಾರ್ ಸರ್.
ಹಾ,
ದಾರು ಚಾಕ ಮಾಡಕ್ ಬರ್ತಾರೆ.
ಹೆಸರು ಮರಿಯಮ್ಮ ಬಿರಾದಾರ್.
ದಾರು ದುಕಾನ್ದಾಗ ದಾರು ದುಕಾನ
ಮರಿಯಮ್ಮ ಬಿರಾದಾರ್ ಸರ್. ಮಾಂತಮ್ಮ ಬಿರಾದಾರ್ ಸರ್.
ದಾರು ದುಕಾನ್ದಾಗ ಅಲ್ಲಿ ಬರೀ ದಾರು ಬಾಟಿ ಸಿಗತ್ತ ಬರ್ತಾರೆ ಸರ. ಊರಾಗ ನಮ್ಗೆ ಇದು ಸೊಸರ್ ಬಿಡ ಯಾರು ಅಡ್ಡಾರ ದೇವ್ರಿಗೆ ಹೋಗಿ ಯಾರು ಬಂದ್ ಮಾಡ್ತಾರೆ, ಯಾರು ಅಡ್ಡಾರ ಅಂತೇಳಿ ಸಲ ತಿರ್ಗಾಡ್ಲಾರ್ದಂಗ ಆಗ್ಯದ್ರಿ. ನಮ್ಗೆ ಅವ್ರಿಗೆ ಗಂಡರು ಬೈತಾರೆ, ಅವ್ರ ಗಂಡ ದಾರು ಮಾರೋರು ಸುತ್ತ ಯಾರು ಅಡ್ಡಾರ ಎಲ್ಲಿ ಗಂಡರು ಬರ್ತಾರೆ ಬಾಯಿ ಅಂತ ಹೇಳ್ತಾರೆ ಸರ. ನಮ್ಗೆಲ್ಲರೂ ಬಂದ್ರ ನಮ್ಗೆ ಕಣ್ಣಿಗೆ ನಾಲ್ಕು
ಯಾವ ಊರಮ್ಮ ನಿಮ್ದು?
ಕೋಣ ಸಿರ್ಸಿ ಸರ್.
ಸಾಯ್ತಿ ನೋಡ್ರಿ ಸರ್.
ಏ, ಮಾತಾಡ್ರಮ್ಮ.
ನಮ್ಗೆ.
ಕೋಣ ಸಿರ್ಸಿ.
ಕರೆಕ್ಟಾಗಿ ಹೇಳ, ಇದು ಮಾಡೋದು ಗೊತ್ತಾಗಲ್ಲ.
ಯಾವ ಊರಮ್ಮ ನಿಮ್ದು?
ಯಾರು ಮಾತಾಡಿ ಹೇಳೋದು ಗೊತ್ತಾಗ್ತದ.
ಮಾತಾಡ್ರಿ, ಅಳಬೇಡ್ರಿ, ಈಗ ಅಳಬೇಡ್ರಿ.
ಇಲ್ಲ.
ನಿಮ್ದು ಯಾವ ಊರು ಹೇಳ್ರಿ.
ಕೋಣ ಸಿರ್ಸಿ. ಕೋಣ ಸಿರ್ಸಿ ಸರ್.
ಹಳ್ಳಿ ಮನುಷ್ಯರು ಅದಾರೆ,
ಎಷ್ಟು ಮಂದಿ ಬಂದಿರಮ್ಮ ನೀವು ಅವತ್ತು?
ಸರ್, ಅವತ್ತು ಹೋರಾಟಕ್ಕೆ 20 ಜನ ಇದ್ದರು ಸರ್.
20 ಜನ.
Right sir.
ಏನು ಎಕ್ಸೈಸ್ ಇದ್ದವರು FIR ಮಾಡ್ಯಾರ ಅಥವಾ ಪೊಲೀಸರು ಮಾಡ್ಯಾರ?
ಅಬಕಾರಿ ಇಲಾಖೆ ಅಧಿಕಾರಿಗಳು ಮಾಡ್ಯಾರ
ಪೊಲೀಸರು ತೊಗೊಂಡ್ರೆ ಹೆಂಗ?
ಸರ್. ಅವ್ರು ಏನಂತ ಹೇಳ್ತಾರೆ ಸರ್, ನಮ್ಮ ಅಧಿಕಾರದ ಅಡೆತಡೆ ಮಾಡ್ಯಾರ, ನಮ್ಗೆ ಏನದ ದೌರ್ಜನ್ಯ ಮಾಡ್ಯಾರ, ನಮ್ಮ ಸಿಬ್ಬಂದಿಗಳ ಮ್ಯಾಗ ಏನದ ಹಲ್ಲೆ ಮಾಡ್ಯಾರ ಅಂತ ಒಂದು ಸುಳ್ಳು ಪ್ರಕರಣ ದಾಖಲೆ ಮಾಡ್ಯಾರ ಸರ್. ಇವತ್ತು ಸ್ಟೇಟ್ಮೆಂಟ್ ಕೊಟ್ಟು
ಶಾಸಕರು, ಯುವಕರು, ಹೋರಾಟಗಾರರು ಎಲ್ಲ ಎಲ್ಲ.
ಸರ್ ಎಲ್ಲ ಧ್ವನಿ ಎತ್ತಾ ಇದ್ದಾರೆ ಸರ್. ಮತ್ತೆ ಪ್ರಕರಣ ಇದು ಹೋರಾಟ ನಡೆದಿದ್ದು 4ನೇ.
ಒಯ್ದು ಮಾರ್ಕ್ ಹೋಗಾರ.
ಹೆಂಗೆ ಜೀವನಗಳಿಬೇಕು. ಅವ್ರು ಮುಂಜಾನೆ ಟಿಫಿನ್ ತಿಂದು ಬಂದಾರ, ಮತ್ತೆ ಈಗ ಮೇಲಿತ್ರ ಟಿಫಿನ್ ತಂದಾರ. 24 ಗಂಟೆ ನಮ್ಮ ಹೊಟ್ಟೆ ಕೂಡಿಲ್ಲ. ಮತ್ತೆ ರೀ ನಮಗ ಜಡ್ಡದ ಒಯ್ದು ದವಾಖಾನಿಗೆ ರೊಕ್ಕ ಇಲ್ಲ. ಈಗ ದವಾಖಾನೆರಿಗೂ ಲಾಭ ಅದ, ಗೌರ್ಮೆಂಟ್ದವ್ರಿಗೂ ಲಾಭ ಅದ. ನಿಂತು ನಾವು ಹೊಯ್ಕೋದು ಬಂದದ ನೋಡ್ರಿ. ದಯವಿಟ್ಟು ನಿಮ್ಗೆ ಎಲ್ಲರದು ಜೀವನ ಸರಿಯಾಗಿರ್ಬೇಕಂತಂದ್ರ ರೊಕ್ಕ ಇದ್ದವರು ಬೀರ್ ಕುಡಿದು ಬರ್ತಾರ, ರೊಕ್ಕ ಇಲ್ಲಾರ್ದವ್ರು ಗಸಲೆಟ್ ಕುಡಿದು ಬಂದು ನಮ್ಮ ಜೀವನ ಹೋಲಕತ್ತಾರ. ನ್ಯಾಯ ಕೊಡ್ತಿದ್ರ ಕೊಡ್ರಿ, ಕೊಡ್ಲಿಲ್ಲ ಅಂತಂದ್ರೆ ಇಸ ಕೊಟ್ಬಿಡ್ರಿ. ಎಲ್ಲರಿಗೆ ಒಳ್ಳೇದದ್ರಿ ಇದು. ಇದು ಒಬ್ರಿಗೆ ಒಳ್ಳೇದಿದ್ರಿ ಇದು ಎಲ್ಲರಿಗೆ ಒಳ್ಳೇದು. ಅವನ ಮ್ಯಾಗ ಕೇಸ್ ಮಾಡ್ಲಿಕ್ಕೆ ಇವ್ನಿಗೆ ಏನಾಗಿತ್ರಿ? ರೇವಣ ಸಿದ್ದ ಹೋಗರ ನಿಮಗೇನು ನಾವು ಬಂದು ಆಡಿದ್ದೇವ, ಬೈದಿದ್ದೇವ, ಹೊಡೆದಿದ್ದೇವ, ನಾವು ನ್ಯಾಯ ಕೇಳಕ್ ಕೂತಿದ್ದೇವ. ತಪ್ಪಾದ ಹೊಡ್ರಿ, ನಾವು ಹೊಡ್ಸ್ಕೊಂಡು ಹೋಗ್ತೇವೆ. ಕೋರ್ಟ್ ಅದ, ಕೋರ್ಟ್ ಅಂದ್ರೆ ನ್ಯಾಯ ರೀ. ಊರಾಗ ಯಾರು ನ್ಯಾಯ ಸುದ್ದಿ ಮಾಡಲ್ರಿ, ಕೋರ್ಟ್ನಾಗೆ ನ್ಯಾಯ ಸುದ್ದಿ ಇರ್ತದ. ಕಾಟ ಅದರಲ್ಲಿ ನಾವು ಬಂದು ಅವ್ರಿಗೆ ಹಾಟ ಹಂಚ ಮುಚ್ಚಿದ್ದೆವು, ಬೈದಿದ್ದೆವು, ಅತ್ಯಾಚಾರಿ ಬೈದಿದ್ದೆವು ಅಂತಂದ್ರೆ ನಮಗೆ ಶಿಕ್ಷೆ ಕೊಡ್ರಿ, ನಾವು ಕೊಟ್ಕೋತೇವು. ನೀವು ಜೈಲಿಗಾರ ಹಾಕ್ರಿ, ಹಳೆ ಜೈಲಿಗಾರ ಹಾಕ್ರಿ, ನೀವು ದರ್ಗಾ ಜೈಲಿಗಾರ ಹಾಕ್ರಿ. ಅಲ್ರಿ, ರೇವಣ ಸಿದ್ಧ ಏನು ಅನ್ನ ಉಣ್ತಾನ? ನಮ್ಮ ಊರನವ್ರು ಹಚ್ಚಿಟ್ರೆ ಹೇರ್ತಿತ್ತಾನ್ರಿ ಅವ?
ಬಾರ್ನವ್ರು ಹಚ್ಚಿಟ್ಟು ಕೇಸ್ ಮಾಡ್ಯಾರ ನೋಡ್ರಿ.
ಅಲ್ರಿ, ಬಾರ್ನವ್ರು ಏನು ಈ ಸದ್ ನಮ್ಗೆ ಹೋಗೋಣ ನಿನ್ನೆ ಅಂಗಡಿಗೆ ಸಾವಿರಟ್ಟು ಉದ್ರಿ ಕೊಡಂತವ್ರು ನೀನು ಒಂದು ಎಣ್ಣೆ ಕೊಟ್ಟಿಲ್ರಿ ನಮಗೆ. ಮತ್ತೆ ನಮ್ಮ ಗಂಡದೇರ್ ಬಂಗಾರ ಒಯ್ದಿಟ್ಟಾಗ ಯಾಕೆ ತೋತೀರಿ ನೀವು? ನ್ಯಾಯ ಆದ ಇಲ್ಲ ರೀ.
ಸಂಸಾರ ಸತ್ಯನಾಶಾಗೆ ಕೋರ್ಟ್
ಹೆಂಗಸರು ಏನ್ ಮಾಡ್ಬೇಕು? ಗಂಡಸರು ಸತ್ತಾರ, ಹೆಂಗಸರು ಉಳಿದಿರಿ. ಹೆಂಗಸರು ಯಾಕೆ ಸತ್ತಾರಿ? 12 ಚೇತ ಮಾಡಿ ದಾರು ಯಾಕೆ ಬಂದ್ ಮಾಡಲಾಗ್ಯಾರ? ಆ ಕಡೆ ದವಾಖಾನೆ ಲಾಭ ಅದ, ಗೌರ್ಮೆಂಟ್ ಇದ್ದದ ಲಾಭ ಅದ. ಸಾಯುದು ನಾವು ಬಡವರು. ಹುಚ್ಚರು ಲಗ್ನದ ಉಂಡವನೇ ಜಾಣತ್ತ. ಅವ್ರೆಲ್ಲರೂ ಬಜಾದ್ರು ನಾವು ಸಾಯೋದು ಬಂದದ, ಇಷ್ಟೇ ಪರಿಸ್ಥಿತಿ. ನೌಕರಿದವ್ರು ಹೆಂಗಾದ್ರೂ ಬರುತ್ತಾರೆ. ನಾವೇನು ಮಾಡ್ಬೇಕು? 200 ರೂಪಾಯಿ ಕೂಲಿ, ಇಲ್ಲಿ 200 ರೂಪಾಯಿ ಜೀಪ್ ಹಾಕಿವಿ, 2000 ರೂಪಾಯಿ ಹಾಕಿ ದವಾಖಾನಿಗೆ ಹೋಯ್ತೀವಿ.
ಅವ್ರು ಬಿಸಿಲು ಬಂದು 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 ಹಾಕಿ
ಕಾಲ್ ಮೇಲೆ ಬಿದ್ದೀನಿ, ತಹಸೀಲ್ದಾರ್ ಕಾಲ್ ಹಿಡ್ಕೊಂಡೀನಿ, DC ಕಾಲ್ ಕೇಸ್ ಮಾಡ್ಲಾಕ ಏನಿರ್ಲಿ. ನಾವು ಏನು ಅತ್ಯಾಚಾರ ಮಾಡಿದ್ದೆವು?
ಬಾರ್ನವ್ರು
ಅವ್ರದ್ದೇನು ಹೊಲ ತೋಲಕ್ ಬಂದಿದ್ದೇವ, ಮನಿ ತೋಲಕ್ ಬಂದಿದ್ದೇವ, ಅವ್ರ ಹೆಂಡ್ರ ಮಕ್ಳಿಗೆ ಬೈದೇವ? ನಮಗೆ ನ್ಯಾಯ ಕೊಡ್ರಿ.
ಏ ಬುಸುರ್ ಮಕ್ಕಳೇ, ರಂಡಿ ಮಕ್ಕಳೇ, ಆಟ ಮಾಡಕ್ ಹೋಗಿ ಅಂತ ಹೇಳಿ ಯಾರು
ಈಗ ಏನಂತಾರೆ, ನಮ್ಮ ಗಂಡದೇವ್ರು ಕುಡ್ಕುಡೆ ಸತ್ತಾರ, ಒಳ್ಳೆ ಬಂಗಾರ ಮೊದಲು ಮಾಡಿರಿ, ಅಂಗಡಿಯವ್ರ ಹಾರಿ ಒಂದು ಕುಡ್ತಾವ್ ನಿಷೇಧಾಗ 9 ಹಚ್ತಾರೆ. ನಾವೇನು ಮಾಡ್ಬೇಕ್ರಿ? ಹೊಲನೂ ಸಾಲ ಆಗ್ಯದ, ಮನಿನೂ ಸಾಲ ಬಂದ್ ಹತ್ತಿ ಹೆಂಡ್ರಿ ಮಾರ್ತಾರೆ ಇವ್ರು. ನಾವೇನ್ ಮಾಡಮ್ ಹೇಳಿ? ರೊಕ್ಕಿದ್ದಾವ ಬೀರ್ ಕುಡಿದು ಉಳಿತಾನ, ಹೊಟ್ಟೆ ತುಂಬ ಉಣ್ತಾನ. ಇವ್ ಏನ್ ಮಾಡ್ತಾವ? ಗಸ್ಲೆಟ್ ಕುಡಿದು ಮನ್ಯಾಗ ಹೆಂಡ್ರಿ ಕೂಳು. ಇವನು ಮೊಮ್ಮಗಳು ಮನೆ ಉರ್ಲ್ ಹಾಕೊಳಕ್ ಹೋಗಿತ್ರಿ.
ಊರ್ಲ ಹಾಕೊಂಡ್ರೆ ಸರ್ ಮೊಮ್ಮಗಳು
ಇವ ರಂಡಿ ಮಗ ಮಗಳಿಗೆ ಹೊಡ್ಲಕ್ ಬಂದಾನ್ರಿ. ಮೈನಾರ್ದ ಮಕ್ಳು ಮನ್ಯಾಗ ಉರ್ಲ್ ಹಾಕೊಳಕ್ ಹೋಗ್ಯಾನ, ಮಗಳು ಬೀಳ್ತಾಳ ಹೊಡ್ಲಿ.
ಮಂದಿ ಮನೆಗೆ ಎಷ್ಟು ಮೂರು ಮೊಮ್ಮಕ್ಳು ತೊಗೊಂಡು ಸಚಿನ್ ತೊಗೊಂಡು ದಾರು ಕುಡಿದು ಬರ್ನ ಹೊಲಕ್ಕೆ ಹೋಗ್ಬಿಡಲ್ರಿ ಬೆಂಡ ಮಕ್ಕಳಿಗೆ.
ಮತ್ತೆ ಇವ್ರಿಗೆ ಯಾಕ್ರಿ ಶಿವನಿ ಶಿನಿಂಗಪ್ಪ ಇವನಿಗೆ ರೇವಣ ಸಿದ್ದಿಗೆ ಏನ್ ಹರ್ಕತ್ತಿತ್ರಿ ಕೇಸ್ ಕೊಡ್ಲಕ್ಕ? ಅವ್ನು ಶಿನಿಂಗ್ ಅಣ್ಣನ ಮೇಲೆ ಶಿನಿಂಗ್ ಅಣ್ಣ ಏನ್ರ ತಪ್ಪು ಮಾತಾಡಿದ್ನ?
ಸಾಲಿ ನಿಂದ್ರ ಬರ್ನ ಮನೆ ನಿಂದ್ರಲ್ರಿ ಮೊಮ್ಮಕ್ಕಳು. ನನ್ನ ಮನೆಗೆ ಮೊಮ್ಮಕ್ಕಳು ಕರ್ಕೊಂಡು ಮಕ್ಕೊಂಡ್ರೆ ಮನೆ ಮನೆ ಎಷ್ಟು ದಿನ ಕರ್ಕೊತೀರಿ ನೋಡೋಣ.
ಬೇಕಲ್ರಿ ನಮ್ಗೆ ನ್ಯಾಯ. ನ್ಯಾಯ ನೀವು ದೇವ್ರ ಕೋರ್ಟ್ ಅಂದ್ರೆ ದೇವ್ರ ಅದಾರ.
ಮೂರು ಮೊಮ್ಮಕ್ಳು ತೊಗೊಂಡು ಸಚಿನ್ ತೊಗೊಂಡು.